ಉಪ್ಪಾಕಿ ನೀರಾಕಿ ಬೇಯಿಸ್ಕೊತಾರದು ಸಪ್ರೇಟಾಗಿ. ಇದು ಪಲಾವ್ಗೆನೆ. ನೀವು ನೋಡಿ ಫ್ರೆಂಡ್ಸ್, ಪಲಾವ್ ಸಾಮಾನು ಎಣ್ಣೆಗೆ ಏನು ಹಾಕಿಲ್ಲ. ಅಕ್ಕಿ ತರಕಾರಿ ಎರಡು ಸಮ ಪ್ರಮಾಣದಲ್ಲಿರಬೇಕು ಅಂತ ಎರಡು ಸಲ ಹಾಕ್ಕೊಂತಿದ್ದೀನಿ, ಅಷ್ಟು ರುಚಿಯಾಗಿತ್ತು.
ನೆಕ್ಸ್ಟ್ ಟೈಮ್ ಬಂದಾಗ ಹೊಸ ಗೇಮ್ಸ್ನ ಕಂಡಿಡಿದ್ಬಿಟ್ಟು ಆಡೋಕ್ಕೆ ರೆಡಿಯಾಗಿದ್ದೀವಿ.
ಎಳೆ ಮಗು ಆಗಿದ್ದಿದ್ರೆ ಓಕೆ.
ನನಗೆ ಯಾವ ಫ್ರೆಂಡ್ಸು ಬೇಡ, ಏನು ಬೇಡ, ನಾನು ಸಿಂಗಲ್ ಆಗೇ ಇರ್ತೀನಿ.
ಈಗ ನೋಡಕ್ಕೆ ಜುಲ್ ಜುಲ್ ತರ ಕಾಣಿಸ್ತಾ ಇದೀನಿ. ಆಮೇಲೆ ಸ್ಟ್ರೈಟ್ ಹೇರ್ ಸಕ್ಕದಾಗಿ ಕಾಣಿಸ್ತೈತೆ. ಜಾಸ್ತಿ ದಿನ ಇರಲ್ಲ ಫ್ರೆಂಡ್ಸ್, ತಲೆ ಸ್ನಾನ ಮಾಡ್ಕೋವರೆಗೂ ಮಾತ್ರ ಹಿಂಗಿರ್ತೈತೆ. ಗಂಡು ಮುತ್ತೈದೆ ತರ ಇವನು ಅರ್ಶಿನ ಕುಂಕುಮ ಕೊಟ್ಟು.
ನನ್ನ ರಕ್ತ ಕುದಿಯುತ್ತಿದೆ.
ನೆಕ್ಸ್ಟ್ ನಾನು ಬರೋಷ್ಟ್ರಲ್ಲಿ ನನ್ನ ಮರ್ತು ಬಿಟ್ಟಿರ್ತೈತೇನೋ ಇದು ಅಲ್ಲ. ಅರ್ಜುನ್ ಇರ್ತಾನೆ ನಿನ್ ಜೊತೆ. ಪಾಪ ಮಗುನ್ ಕಚ್ಬಿಟ್ಟು ಹೋಗ್ಬಿಟ್ಟವಲ್ಲ ನಾಯಿಗಳು.
ನನ್ನ ಫ್ರೆಂಡ್ಸ್ ಅವರೆಲ್ಲ ನನ್ನ ಯಾಮರ್ಸಿ ಕಚ್ಬಿಟ್ರು. ಯಾರವನು ನನ್ನ ಕುಚುಕ ಮೇಲೆ ಕೈ ಇಟ್ಟವನು? ಅವನ ಹೆಸರು ಹೇಳು, ಈಗಲೇ ಮರ್ಡರ್ ಮಾಡ್ಬಿಡ್ತೀನಿ.
ಅಂದ್ರೆ ನಾನು ಇಲ್ದೇದಾಗ ಭಯ ಆಗ್ತೈತೆ ಅಂದ್ಬಿಟ್ಟು ಅಮ್ಮನ ಮನೆಯೊಳಗೆ ಬಿಟ್ಕೊಂಡಿದ್ದ.
ಮತ್ತೆ ಪೇಸ್ ಗೀಸ್ ವಾಶ್ ಮಾಡ್ಕೊಂಡಿದ್ದೆ ಅಷ್ಟೇ.
ಪೇಸ್ ಗೀಸ್ ವಾಸು ಎಮ್ಮೆ ಮೈ ಉಜ್ಜೋ ಥರ ನಾನು ಉಜ್ಜುತ್ತಾ ಇದೆ.
ಥು, ನಿನ್ ಜನ್ಮಕ್ಕೆ ಹೋಗು.
Hi friends, welcome back to my channel. ಏನಿದು ಜಾರಿಂದ ತೋರಿಸ್ತಾ ಇದ್ದೀನಿ ಅಂತ ಅನ್ಕೊಳ್ತಾ, ಇವತ್ತು ನಮ್ಮ ಅಕ್ಕ ಮನೇಲಿ ಒಂದು ಸೂಪರ್ ಡೂಪರ್ ರೆಸಿಪಿ ಮಾಡಿದ್ರು ಫ್ರೆಂಡ್ಸ್. ಇದು ಪಲಾವ್ ಏನೇ ಡಿಫ್ರೆಂಟ್ ಆಗಿತ್ತು, ಅದಕ್ಕೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಇದನ್ನು ವೀಡಿಯೋ ಮಾಡ್ಕೊಂಡೆ. ನನ್ನ ಮುಖ ಮಾತ್ರ ತೋರ್ಸೋಕ್ಕಾಗ್ತಾ ಇಲ್ಲ, ಯಾಕಂದರೆ ರೆಡಿ ಆಗಿಲ್ಲ. ಅದಕ್ಕೆ ಇಲ್ಲಿ ಹಸಿಮೆಣ್ಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, 2 ಲವಂಗ, ಚಕ್ಕೆ, ಕೊತ್ತಂಬರಿ ಇವಿಷ್ಟನ್ನು ಪೇಸ್ಟ್ ಮಾಡ್ಕೊಳ್ಳೋದು. ಇದು ನೋಡೋಕ್ಕೆ ಒಂದು ಸ್ವಲ್ಪ ಈಸಿಯಾಗಿತ್ತು. ಪಲಾವ್ ತುಂಬ ಜನ ಹೆಣ್ಮಕ್ಳಿಗೆ ಸ್ಟಾರ್ಟಿಂಗಲ್ಲಿ ಕಲಿಯೋಕ್ಕೆ ಕಷ್ಟ ಆಗ್ತೈತೆ, ಅವ್ರಿಗೆ ಸಿಕ್ಕಾಪಟ್ಟೆ ಈಸಿ ಅನ್ನಿಸ್ತೈತೆ ಅಂತ ಅನ್ಸ್ತು. ಮತ್ತು ಇದರಲ್ಲಿ ಪಲಾವ್ ಐಟಮ್ಸ್ ಏನು ಹಾಕ್ತೀರಾ ಮಾಡೋದು ಫ್ರೆಂಡ್ಸ್, ಈ ರುಬ್ಕೊಂಡಿರೋ ಪೇಸ್ಟ್ಗೆ ಅಷ್ಟೇ ಚಕ್ಕೆ ಲವಂಗ ಹಾಕಿರೋದು ಅಷ್ಟೇನೆ. ಆಮೇಲೆ ಅದಕ್ಕೆ 5-6 ಟೊಮೊಟೊ, ಒಂದು 4 ಈರುಳ್ಳಿ, ಕ್ಯಾಪ್ಸಿಕಮ್ಮು, ಪುದೀನ, ಈಗ ರುಬ್ಬಿಟ್ಕೊಂಡಿರೋ ಪೇಸ್ಟು ಮತ್ತು ತರಕಾರಿಗಳನ್ನೆಲ್ಲ ಈ ಥರ ಸ್ವಲ್ಪ ಉಪ್ಪಾಕಿ ನೀರಾಕಿ ಬೇಯಿಸ್ಕೊತಾರದು ಸಪ್ರೇಟಾಗಿ. ಇದು ಪಲಾವ್ಗೆನೆ ಡಿಫ್ರೆಂಟ್ ಆಗೈತಲ್ಲ, ನನಗೂ ಹಂಗೆ ಅನ್ನಿಸ್ತು, ಅದಕ್ಕೋಸ್ಕರನೇ ವೀಡಿಯೋ ಮಾಡಿಕೊಂಡೆ. ಆಮೇಲೆ ಒಂದು 3/4 ಕೆಜಿ ಅಷ್ಟು ಅಕ್ಕಿ. ಅಡುಗೆ ಮನೆನ ಹಿಂಗೆ ಇಟ್ಕೋಬೇಕು ಅಂತ ಇವತ್ತು ಅರ್ಥ ಆಯಿತು ನನಗೆ. ಇನ್ಮೇಲೆ ನಾನು ಈ ಥರ ಡೆಕೋರೇಷನ್ಸ್ ಎಲ್ಲ ಸ್ಟಾರ್ಟ್ ಮಾಡ್ತೀನಿ. ತುಂಬ ಜನ ನನ್ನ ಮನೇಲಿ ನೋಡಿದ್ದೀನಿ ಈ ಥರ ಐಟಮ್ಸ್ ಎಲ್ಲ ಇಟ್ಕೋತಾರೆ. ನಮ್ಮ ಮನೆ ಕಿಟಕಿ ಇಲ್ಲ ಅಂದ್ಬಿಟ್ಟು ಇಟ್ಕೊಂಡಿಲ್ಲ, ಇರೋ ಚಿಕ್ಕ ಕಿಟಕಿಲ್ಲ. ಇನ್ಮೇಲೆ ಡೆಕೋರೇಷನ್ ಸ್ಟಾರ್ಟ್ ಮಾಡ್ತೀನಿ. ಆಮೇಲೆ ಒಂದು ದೊಡ್ಡ ಪಲಾವ್ ಪಾತ್ರೆ ಇಟ್ಕೊಂಡು ಒಂದು 3/4 ಕೆಜಿ ಅಕ್ಕಿ ಎಷ್ಟು ಮಾಡ್ತಾ ಇರೋದು ಫ್ರೆಂಡ್ಸ್. ತರಕಾರಿ ಒಂದು ಸ್ವಲ್ಪ ಜಾಸ್ತಿ ತೊಗೊಂಡು, ತರಕಾರಿ ಪಲಾವ್ ಅಂದರೆ ನಾನು ಅಂದ್ಕೊಂಡಿದ್ದು ಎಷ್ಟೆಷ್ಟು ಇದೆಯೋ ಅಷ್ಟರಲ್ಲೇ ಮಾಡಬೇಕು ಅಂತ, ಆದರೆ ಹಂಗಲ್ಲ, ತರಕಾರಿ ಜಾಸ್ತಿ ಹಾಕಿ ಮಾಡಿದ್ರೆ ತರಕಾರಿ ಪಲಾವ್ ಅಂತ ಅರ್ಥ ಆಯಿತು. ಎಣ್ಣೆನ ಜಾಸ್ತಿ ಹಾಕ್ಕೊಂಡು ಕಟ್ ಮಾಡಿ ಇಟ್ಕೊಂಡಿರೋ ಒಂದು 4-5 ಈರುಳ್ಳಿ ಇರ್ಬೋದು. ನಾನು ಇವೆಲ್ಲನೂ ಸ್ವಲ್ಪ ಸ್ವಲ್ಪ ಹಾಕಿ ಮಾಡ್ತಾಯಿದ್ದೆ. ಆಮೇಲೆ ನಮ್ಮ ಅಕ್ಕ ಹೇಳಿದ್ರು, ಅಪರೂಪಕ್ಕೆ ಪಲಾವ್ಗಳು ಮಾಡಿದಾಗ ಈ ಥರ ಐಟಮ್ಸ್ ಎಲ್ಲ ಜಾಸ್ತಿ ಹಾಕೋಬೇಕು, ಪಲಾವ್ ಹೆಂಗಂದ್ರೆ ಹಂಗೆ ಮಾಡೋದಲ್ಲ ಅಂತ ಅರ್ಧ ಹೇಳಿದ್ರು. ಈರುಳ್ಳಿ ಬೇಗ ಫ್ರೈ ಆಗಲಿ ಅಂದ್ಬಿಟ್ಟು ಸ್ವಲ್ಪ ಈರುಳ್ಳಿಗಾಗಷ್ಟು ಮಾತ್ರ ಉಪ್ಪು ಹಾಕ್ಕೊಳ್ತಾ ಇರೋದು. ಇದನ್ನಿಷ್ಟನ್ನು ಫ್ರೈ ಮಾಡ್ಕೊಳ್ಳೋದು. ಆಗ ಬೇಗ ಈರುಳ್ಳಿ ಫ್ರೈ ಆಗ್ತೈತೆ, ಬೇಗ ಬೇಗ ಅಡುಗೆ ಆಗ್ತೈತೆ ಅಂತ. ಈ ಥರ ತರಕಾರಿ ಸಪ್ರೇಟಾಗಿ ಬೇಯಿಸ್ಕೊಂಡ್ರೆ ಬೇಗ ಅಡುಗೆ ಆಗ್ತೈತೆ ಫ್ರೆಂಡ್ಸ್. ಈ ಐಡಿಯಾ ನನಗೆ ಬಂದೇ ಇರಲಿಲ್ಲ. ಮತ್ತು ಅನ್ನ ಜೊತೆನೂ ತರಕಾರಿ ಬೇಗ ಬೇಯಲ್ಲ, ಹಂಗಾಗಿ ಹಿಂಗೆ ಬೇಗ ಬೇಯಿಸ್ಕೊಬೋದು. ಈರುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ ರುಬ್ಬಿಟ್ಕೊಂಡಿರೋ ಪೇಸ್ಟ್ ಹಾಕ್ಕೊಳ್ಳೋದು. ನೀವು ನೋಡಿ ಫ್ರೆಂಡ್ಸ್, ಪಲಾವ್ ಸಾಮಾನು ಎಣ್ಣೆಗೆ ಏನೂ ಹಾಕಿಲ್ಲ, ಸಿಂಪಲಾಗೇ ಇತ್ತು. ನೋಡೋಕ್ಕೆ ಸಿಂಪಲಾಗಿದ್ರು ಟೇಸ್ಟ್ ಮಾತ್ರ ಸೂಪರ್ ಡೂಪರ್ ಆಗಿತ್ತು. ನಾನಂತೂ ಫಿದಾ ಆಗ್ಬಿಟ್ಟೆ. ಆಮೇಲೆ ಇದೆಲ್ಲ ಹಸಿ ವಾಸನೆ ಹೋಗಿ ಎಣ್ಣೆ ತೇಲಿ ಬಂದಮೇಲೆ ಆಮೇಲೆ ಪುದೀನ ಹಾಕ್ಕೊಳ್ಳೋದು. ಪುದೀನ ಪೇಸ್ಟ್ ಮಾಡ್ಕೋಬಾರ್ದು, ಹಿಂಗೆ ಹಾಕ್ಕೋಬೇಕಂತೆ. ಆಮೇಲೆ ಕ್ಯಾಪ್ಸಿಕಮ್ಮನ್ನು ಹಾಕ್ಕೊಳ್ಳೋದು. ಕ್ಯಾಪ್ಸಿಕಮ್ ತರಕಾರಿ ಜೊತೆ ಯಾಕೆ ಹಾಕಿ ಬೇಯಿಸ್ಕೊಂಡಿಲ್ಲ ಅಂದರೆ ಅದು ಬೇಗ ಬೆಂದೋಗ್ತಿತ್ತಾರ, ಅದಕ್ಕೆ ಈ ಥರ ಎಣ್ಣೆಲಿ ಫ್ರೈ ಮಾಡ್ಕೊಬಿಟ್ರೆ ಕರೆಕ್ಟಾಗಿ ಬೆಂದೋಗಿರ್ತೈತೆ, ತಿನ್ನೋಕ್ಕೂ ಪಲಾವಲ್ಲಿ ಸಿಗ್ತೈತೆ ನಮಗೆ ಅಂತ. ಈ ಥರ ತಳ ಹಿಡಿದಿದ್ದಂಗೆ ಮಾಡ್ಕೋತಾ ಇರಬೇಕು. ಪಲಾವ್ ಪಾತ್ರೆಯಲ್ಲಿ ಮಾಡಿದ್ರೆ ಹಿಂಗೆ ಸ್ವಲ್ಪ ಪಲಾವ್ ತಳ ಅಂಟುಬಿಡ್ತೈತೆ, ಪಲಾವ್ ಅಂಟಲ್ಲ ತಳ ಅಂಟುಬಿಡ್ತೈತೆ. ಆಮೇಲೆ ಇವಿಷ್ಟು ಆದಮೇಲೆ ಕಟ್ ಮಾಡಿ ಇಟ್ಕೊಂಡಿರೋ ಟೊಮೊಟೊ ಒಂದು 5-6 ಟೊಮೊಟೊ ಹುಳಿ ಟೊಮೊಟೊ ಹಾಕ್ಕೊಂಡ್ರು. ಪಲಾವ್ಗೆ ನಾನು ಅಂದ್ಕೊಂಡಿದ್ದು 1-2 ಟೊಮೊಟೊ ಮಾತ್ರ ಹಾಕ್ಕೋಬೇಕು ಅಂತ, ಆದರೆ ಪಲಾವ್ಗೂ ಸಹ ಟೊಮೊಟೊ ಜಾಸ್ತಿ ಹಾಕ್ಕೋಬೇಕಂತೆ, ಆವಾಗಲೇ ರುಚಿಯಾಗಿರ್ತೈತಂತೆ. ನನಗೀಗ ಅರ್ಥ ಆಯಿತು. ಇನ್ಮೇಲೆ ನಾನು ಇದೇ ಥರ ಮಾಡ್ತೀನಿ. ನಾನು ಒಂದೊಂದೇ ಐಟಮ್, ಒಂದೇ ಈರುಳ್ಳಿ ಒಂದೇ ಟೊಮೊಟೊ ಹಿಂಗೆ ಮಾಡ್ತಿದ್ದೆ. ಆಮೇಲೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಬೇಯಿಸ್ಕೋಬೇಕು. ಉಪ್ಪು ಹಾಕ್ಕೊಂಡ್ರೆ ಟೊಮೊಟೊನು ಬೇಗ ಸಾಫ್ಟ್ ಆಗುತ್ತೈತಲ್ಲ, ಅದಕ್ಕೋಸ್ಕರ ಈ ಥರ ಟಿಪ್ನ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡೆ ಇವುಗಳನ್ನೆಲ್ಲ ಮಾಡ್ಕೋಬೇಕು. ತರಕಾರಿ ಸೈಡಲ್ಲಿ ಬೇಯ್ತಾನೆ ಇತ್ತು. ಒಂದು 3/4% ತರಕಾರಿ ಬೆಂದರೆ ಸಾಕು, ಅದನ್ನು ಆಮೇಲೆ ಆಫ್ ಮಾಡ್ಕೊಬಿಡೋದು. ಇದಕ್ಕೇನೆ ಆಮೇಲೆ ಧನಿಯಾ ಪುಡಿ ಮತ್ತು ಖಾರದ ಪುಡಿ ಸ್ವಲ್ಪ ಹಾಕ್ಕೊಳ್ತಾ ಇರೋದು. ಧನಿಯಾ ಪುಡಿ ಖಾರದ ಪುಡಿನ ಅಷ್ಟು ಜಾಸ್ತಿ ಹಾಕ್ಕೊಂಡಿಲ್ಲ, ಹಸಿಮೆಣ್ಸಿನ್ಕಾಯಿ ಆಲ್ರೆಡಿ ಪೇಸ್ಟಲ್ಲಿ ಐತಲ್ಲ, ಹಂಗಾಗಿ ಧನಿಯಾ ಪುಡಿ ಸ್ವಲ್ಪ ಹಾಕ್ಕೊಂಡ್ರೆ ಸಾಕು. ನಾನು ಮಾಡ್ತಾ ಇದ್ದಿದ್ದೆ ಉಲ್ಟಾ ಪಲ್ಟಾ ಪಲಾವ್ನ ಮಾಡಬೇಕಾಗಿರೋದು ಹಿಂಗೆ. ಇನ್ನು ನೆಕ್ಸ್ಟ್ ಟೈಮ್ ಮಾಡ್ಬೇಕಾದ್ರೆ ನಾನು ಇದೇ ಥರನ ಟ್ರೈ ಮಾಡ್ತೀನಿ. ಇವಿಷ್ಟನ್ನ ಒಂದು ಸ್ವಲ್ಪ ಬೇಯಿಸ್ಕೋಬೇಕು ತಟ್ಟೆ ಮುಚ್ಚಿ. ಆಮೇಲೆ ಈ ಥರ ಘಮ ಘಮ ಅಂತ ಗೊಜ್ಜು ಥರ ಬರ್ತೈತೆ. ಮೇಲೆಲ್ಲ ಎಣ್ಣೆ ತೇಲಿ ಬಂದಮೇಲೆ ಮೊಸರು ಒಂದು ಅರ್ಧ ಕಪ್ಪಷ್ಟು ಹಾಕ್ಕೋಬೇಕು. ಲಾಸ್ಟಲ್ಲಿ ನಿಂಬೆಹಣ್ಣು ಹಾಕೊಳ್ಳೋದ್ರಿಂದ ಸ್ವಲ್ಪ ಮೊಸರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇರೋದು. ನೋಡೋಕೆ ಚೆನ್ನಾಗಿ ಕಾಣಿಸ್ತೈತಲ್ಲ. ಇದ್ರ ಜೊತೆಗೆ ತರಕಾರಿ ಸ್ಕಿಪ್ ಮಾಡಿಬಿಟ್ಟು ಇದೇ ಟೈಮಲ್ಲಿ ಚಿಕನ್ ಹಾಕೋಬಿಟ್ರೆ ಚಿಕನ್ ಬಿರಿಯಾನಿ ಆಗ್ಬಿಡ್ತೈತೆ. ಅಡುಗೆಯಲ್ಲಿ ನಾನು ಎಕ್ಸ್ಪರ್ಟ್ ಅಂತ ಅಂದ್ಕೊಂಡಿದ್ದೆ, ಬಟ್ ನಾನು 1% ಕಲ್ತಿಲ್ಲ ಅಡುಗೆ ಅಂತ ನನಗೆ ಅರ್ಥ ಆಗ್ಬಿಡ್ತು. ಆದಷ್ಟು ಕಲಿಬೇಕು. ಈ ಥರ ಚೆನ್ನಾಗಿ ಬೇಯಬೇಕು ನೋಡಿ. ತರಕಾರಿ ಈರುಳ್ಳಿ ಇವೆಲ್ಲನೂ ಅರ್ಧ ಪಾತ್ರೆ ಅಷ್ಟು ಹಾಕಬೇಕು. ಆಮೇಲೆ ಅಕ್ಕಿ ಹಾಕ್ಕೋಬೇಕು, ಆವಾಗಲೇ ತರಕಾರಿ ಪಲಾವ್ ಆಗೋದು. ನಾನೆಲ್ಲ ಉಲ್ಟಾ ಮಾಡ್ಕೊಳ್ತಾಯಿದ್ದೆ. ತರಕಾರಿ ಬೆಂದಿತ್ತಲ್ಲ 3/4% ಅದನ್ನು ಮಿಕ್ಸ್ ಮಾಡ್ಕೊಳ್ಳೋದು. ಇದರಲ್ಲಿ ನವಿಲು ಕೋಸ್ಬಿಟ್ಟು ಎಲ್ಲ ತರಕಾರಿನೂ ಐತೆ, ಆಲೂಗಡ್ಡೆ, ಕ್ಯಾರೆಟು, ಬೀನ್ಸು, ಬಟಾಣಿ ಇವಿಷ್ಟೂ ಐತೆ. ಏನೇ ಇದ್ರೂ ಈ ಥರ ಪಲಾವ್ಗಳಿಗೆ ಬಟಾಣಿ ಇದ್ರೇ ಟೇಸ್ಟ್ ಜಾಸ್ತಿ. ಅದನ್ನು ಸಹ ಹಾಕ್ಕೊಂಡಿದ್ರು, ಹಸಿ ಬಟಾಣಿ ಅದು. ಆಮೇಲೆ ತೊಳೆದಿಟ್ಕೊಂಡಿರೋ ಅಕ್ಕಿನ ತೊಳೆದ್ಬಿಟ್ಟು ಅದ್ರಲ್ಲಿ ಅಕ್ಕಿ ಅಳತೆಗೆ ನೀರನ್ನು ಹಾಕಿ ನೆನೆಸಿಟ್ಟಿದ್ರು, ಅದನ್ನು ಹಾಕ್ಕೊಳ್ತಾ ಇರೋದು. ಆಮೇಲೆ ಅಕ್ಕಿ ತೊಳೆದಿರೋ ನೀರು ಸಮೇತ ಬಸ್ಕೊಬಿಟ್ರು ಅಂತ ಅನ್ಕೋಬೇಡಿ. ಆಮೇಲೆ ಗ್ಲಾಸ್ಗೆ ಕರೆಕ್ಟಾಗಿ ಅಳತೆ ಮಾಡಿಟ್ಕೊಂಡು ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದು. ಈ ಥರ ಮಿಕ್ಸ್ ಆದಾಗ ಗೊತ್ತಾಗ್ತದೆ ಫ್ರೆಂಡ್ಸ್, ಅಕ್ಕಿ ತರಕಾರಿ ಎರಡು ಸಮ ಪ್ರಮಾಣದಲ್ಲಿರಬೇಕು ಅಂತ. ಇಷ್ಟು ದಿನ ಗೊತ್ತಿಲ್ದಿರ ಪದೇ ಪದೇ ಹೇಳ್ತಾ ಇದ್ದೀನಿ, ಇಷ್ಟು ದಿನ ಗೊತ್ತಿಲ್ಲದಿರ ಹೆಂಗೆಂಗೋ ಮಾಡಿದೆ ಅಂತ. ಆಮೇಲೆ ಅರ್ಧ ಹೋಳು ನಿಂಬೆ ರಸ ಹಾಕ್ಕೊಂಡಿದ್ದು, ಯಾಕಂದರೆ ಹುಳಿ ಟೊಮೊಟೊನ ಹಾಕ್ಕೊಂಡು ಆಮೇಲೆ ಮೊಸರು ಹಾಕ್ಕೊಂಡು ನಿಂಬೆ ರಸನ ಎಲ್ಲ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡಿರೋದು ಮೀಡಿಯಮಾಗಿ. ಅಳತೆ ಕರೆಕ್ಟಾಗಿ ಮಾಡ್ಕೊಂಡ್ರೆ ಸೂಪರಾಗಿ ಬರ್ತೈತೆ. ನಂತರ ಎಕ್ಸ್ಪೆರಿಮೆಂಟ್ಗಳೆಲ್ಲ ಮಾಡೋಕ್ಕೆ ಹೋಗ್ಬಾರ್ದು. ಉಪ್ಪೊಂದು ಸ್ವಲ್ಪ ಆಗಾಗ ಹಾಕ್ಕೊಂಡಿದ್ವಲ್ಲ ತರಕಾರಿಗಳೆಲ್ಲ ಬೇಯಬೇಕಾರೆ, ಹಂಗಾಗಿ ಉಪ್ಪು ಸ್ವಲ್ಪ ಚೆಕ್ ಮಾಡಿಕೊಂಡು ಉಪ್ಪು ಏನಾದ್ರು ಕಡಿಮೆ ಇದ್ದರೆ ಹಾಕ್ಕೊಳ್ಳೋದು. ಒಂದು ಸ್ವಲ್ಪ ಉಪ್ಪು ಜಾಸ್ತಿ ಇರ್ಬೇಕು ಫ್ರೆಂಡ್ಸ್, ಹಂಗೆ ಮಾಡ್ಕೊಂಡ್ರೆ ಎಲ್ಲ ಅಕ್ಕಿ ಬೆಂದ್ಮೇಲೆ ಕರೆಕ್ಟಾಗಿರ್ತೈತೆ. ಅಕ್ಕಿ ಮುಕ್ಕಾಲು ಭಾಗ ಬೆಂದಮೇಲೆ ಕೊತ್ತಂಬರಿ ಸೊಪ್ಪು ಹಾಕಿ ಇವಾಗ ಒಂದ್ಸಲ ಮಿಕ್ಸ್ ಕೊಡೋದು. ಕುಕ್ಕರಲ್ಲಿ ಮಾಡೋದಕ್ಕಿಂತ ಈ ಥರ ಮಾಡಿದ್ರೆ ಎಲ್ಲ ಕಡೆ ಮಸಾಲೆ ತರಕಾರಿ ಎಲ್ಲ ಮಿಕ್ಸ್ ಆಗಿರ್ತೈತೆ. ಮತ್ತೆ ಒಂದ್ಸಲ ನಾವು ಅಡುಗೆಲ್ಲ ಮಾಡಿದ್ಮೇಲೆ ಮಿಕ್ಸ್ ಮಾಡೋ ಅವಶ್ಯಕತೆನೇ ಇಲ್ಲ. ಮತ್ತು ತುಪ್ಪ ಸಹ ಬಳಸ್ತಾಯಿಲ್ಲ ಫ್ರೆಂಡ್ಸ್, ನೀವು ಅಬ್ಸರ್ವ್ ಮಾಡಿ ಅಡುಗೆಗೆ ಪಲಾವ್ ಎಲೆ ಏನೂ ಇಲ್ಲ, ಆದರೂ ಎಷ್ಟು ರುಚಿಯಾಗಿ ಬಂತು ಅಂತ ನನಗೆ ಆಶ್ಚರ್ಯ ಆಗ್ತೈತೆ. ಈ ಥರ ಯಾರಾದರೂ ಪಲಾವ್ ಟ್ರೈ ಮಾಡಿದ್ದೀರಾ ಫ್ರೆಂಡ್ಸ್? ಕಮೆಂಟ್ ಮಾಡಿ. ಟ್ರೈ ಮಾಡಿಲ್ಲ ಅಂದರೆ ಮಿಸ್ ಮಾಡದೆ ನೆಕ್ಸ್ಟ್ ಯುಗಾದಿಗಾಗಲಿ ಇಲ್ಲ ಈ ವಾರನೇ ಟ್ರೈ ಮಾಡಿಬಿಡಿ ಫ್ರೆಂಡ್ಸ್, ಸೂಪರ್ ಡೂಪರ್ ಆಗಿರ್ತೈತೆ. ನೀವಂತೂ ಮಿಸ್ ಮಾಡ್ತೀರಾ, ಕಮೆಂಟ್ ಮಾಡ್ತೀರಾ, ಅಷ್ಟು ರುಚಿಯಾಗಿ ಬಂದಿತ್ತು. ಇದನ್ನು ಮೀಡಿಯಮ್ ಫ್ಲೇಮಲ್ಲೇ ಬೇಯಿಸ್ಕೊಳ್ಳೋದು. ಈ ಥರ ಇನ್ನೇನು 3/4% ಬೆಂದಮೇಲೆ ಇನ್ನೊಂದು ಸಲ ಮಿಕ್ಸ್ ಮಾಡ್ಕೊಳ್ಳೋದು. ಯಾಕಂದರೆ ತರಕಾರಿ ಎಲ್ಲ ಕೆಳಗೆ ಆಗ್ಬಿಟ್ಟು ಅನ್ನೆಲ್ಲ ಮೇಲೆ ಬಂದ್ಬಿಡ್ತಿತ್ತಲ್ಲ, ಅದಕ್ಕೋಸ್ಕರ ಇನ್ನೊಂದು ಸ್ವಲ್ಪ ಮಿಕ್ಸ್ ಮಾಡಿಕೊಂಡ್ರೆ ಮತ್ತೆ ಮತ್ತೆ ಮಿಕ್ಸ್ ಮಾಡೋ ಅವಶ್ಯಕತೆ ಇರಲ್ಲ. ಯಾಕಂದರೆ ಅನ್ನ ಎಲ್ಲ ಗಂಜಿ ಗಂಜಿ ಆಗ್ಬಿಡ್ತೈತೆ. ಈಗ ಒಂದು ಸಲ ಮುಚ್ಚಿಬಿಟ್ಟು ಮೀಡಿಯಮ್ ಫ್ಲೇಮಲ್ಲೇ ಒಂದು 10 ನಿಮಿಷ ಬಿಟ್ಬಿಟ್ರೆ ಆಯಿತು, ಪಲಾವ್ ಸೂಪರ್ ಡೂಪರಾಗಿ ರೆಡಿ ಆಗಿಬಿಡ್ತೈತೆ.
ನೋಡಿದ ತಕ್ಷಣ ಈಗಲೂ ತಿನ್ನಬೇಕು ಅಂತ ಅನ್ನಿಸ್ತೈತೆ. ಆದರೆ ನಾನು ನಮ್ಮ ಮನೆಗೆ ಬಂದ್ಬಿಟ್ಟಿದ್ದೀನಿ. ಎಷ್ಟು ಚೆನ್ನಾಗೈತಲ್ಲ, ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಇದ್ರ ಜೊತೆಗೆ ಮೊಸರು ಬಜ್ಜಿನೂ ಮಾಡಿದರು. ಸೌತೆಕಾಯಿ, ಟೊಮೊಟೊ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ ಹಾಕಿಲ್ಲ ಅನಿಸ್ತಿದೆ. ಇವಿಷ್ಟು ಹಾಕಿ ಮೊಸರು ಬಜ್ಜಿ ಮಾಡಿದ್ದು. 2 ಸಲ ಹಾಕ್ಕೊತಿದ್ದೀನಿ, ಅಷ್ಟು ರುಚಿಯಾಗಿತ್ತು.
ಹಾಯ್ ಫ್ರೆಂಡ್ಸ್, ಈಗ ಮಧ್ಯಾಹ್ನ 3 ಗಂಟೆ ಆಗ್ತಾ ಬಂತು. ಈಗ ನಮ್ಮನೆಗೆ ಹೋಗಕ್ಕೆ ರೆಡಿ ಆಗಿದ್ದೀನಿ. 2 ದಿನ ಫುಲ್ ಎಂಜಾಯ್, ಸಖತ್ ಗೇಮ್ಸ್ ಎಲ್ಲ ಆಡಿದ್ವಿ. ನೀವು ನೋಡಿದ್ರೆ ಬಿದ್ದು ಬಿದ್ದು ನಗ್ಬಿಡ್ತಾ ಇದ್ರಿ. ಇವಾಗಲೂ ಸಹ ಒಂದು ಗೇಮ್ ಆಡ್ತಾ ಇದ್ದೀವಿ, ಅದೇ ಇದು ಬಲೂನ್ ಗೇಮು. ಚೆನ್ನಾಗಿತ್ತು ಇವತ್ತಿನ ದಿನ. ಸಾರಿ, 2-3 ದಿನದಿಂದ ಚೆನ್ನಾಗಿತ್ತು. ಇವತ್ತು ಶಿವನ ನೋಡೋಕೆ ಹೋಗ್ತಾ ಇದ್ದೀನಿ. ನೋಡಬೇಕು ಶಿವ ಎಕ್ಸ್ಪ್ರೆಷನ್ ಹೆಂಗಿರ್ತೈತೋ ಏನೋ, ಊಟ ತಿಂಡಿ ಇಲ್ಲದೆ. ಮತ್ತೆ ನೀವೇನು ಹೇಳ್ತೀರಾ? ನಾನು ಬಂದಿದ್ದೆ ಹೆಂಗನ್ನಿಸ್ತು? ಸಖತ್ತಾಯ್ತಲ್ಲ ಗೇಮ್ಸ್ ಎಲ್ಲ. ನಾವಿನ್ನೂ ಗೇಮ್ಸ್ ಎಲ್ಲ ಆಡಬೇಕಾಗಿತ್ತು. ನೆಕ್ಸ್ಟ್ ಟೈಮ್ ಬಂದಾಗ ಹೊಸ ಗೇಮ್ಸ್ನ ಕಂಡಿಡಿದ್ಬಿಟ್ಟು ಆಡೋಕ್ಕೆ ರೆಡಿಯಾಗಿದ್ದೀವಿ.
ಎಳೆ ಮಗು ಆಗಿದ್ದಿದ್ರೆ ಓಕೆ. ಏನಿದು?
ವಾವ್ ವಿನಿ, ನೀನು ಹೋಗ್ತೀಯಾ?
ನಿಂದು ಒಂದು ಬಾಳ, ನಿಂದು ಒಂದು ಜೀವನನ. ನನ್ನ ಹೊಟ್ಟೆ ಎಷ್ಟು ಉರಿಸ್ತಾವ್ರೋ.
ನಾವಿಬ್ರು ಹೋಗೋಣ ನಮ್ಮ ಮನೆಗೆ. ಬರ್ತೀಯಾ ನಮ್ಮ ಮನೆಗೆ? ನಿನ್ನ ಜೊತೆ ಟಾಮ್ ಇರ್ತಾನೆ, ಇಬ್ರು ಕ್ಲೋಸ್ ಫ್ರೆಂಡ್ಸ್ ಆಗ್ಬೋದು.
ನನ್ಗೆ ಯಾವ ಫ್ರೆಂಡ್ಸು ಬೇಡ, ಏನು ಬೇಡ, ನಾನು ಸಿಂಗಲ್ ಆಗೇ ಇರ್ತೀನಿ ಹಿಂಗೆ ಆರಾಮಾಗಿ.
ಹುಡುಕ್ತಾವನೆ ಎಲ್ಲೋಯ್ತು ಅಂತ.
ನಮ್ಮ ಹೊಟ್ಟೆ ಎಷ್ಟು ಉರಿಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಹಾಯ್ ಫ್ರೆಂಡ್ಸ್, ಈಗ ಹೇರ್ ಸೆಟ್ ಮಾಡ್ಕೊಳ್ತಾ ಇದ್ದೀನಿ. ಮೊನ್ನೆ ವಿಡಿಯೋದಲ್ಲಿ ನಾನು ತೋರ್ಸೋಕ್ಕಾಗಲಿಲ್ಲ, ಅದಕ್ಕೆ ಹೇರ್ ಸೆಟ್ ಮಾಡೋದು ಸಹ ವಿಡಿಯೋ ಮಾಡ್ತಾ ಇದ್ದೀನಿ. ಮಾಡ್ತಾ ಇರೋದು ಬ್ಯೂಟಿಷಿಯನ್ ನಮ್ಮ ಹಿಂದೆ ಇರೋದು ನಮ್ಮ ಅಕ್ಕ. ಇವಾಗ ಹಿಂಗೈತೆ ಫ್ರೆಂಡ್ಸ್, ಹೇರ್ ಸೆಟ್ ಆದ್ಮೇಲೆ ನೋಡ್ಕೊಳ್ಳಿ ಹೆಂಗ್ ಕಾಣಿಸ್ತೈತೆ ಅಂತ. ಅಂದ್ರೆ 100% ಮೇಕಪ್ ಬಗ್ಗೆ ಗೊತ್ತಿದ್ರೆ ಅವ್ರು ಬ್ಯೂಟಿಷಿಯನ್ ಅಲ್ಲ. ನನಗೆ ಗೊತ್ತಿರೋದು ಕಾಡ್ಗೆ ಹಚ್ಕೊಳ್ಳೋ ಲಿಪ್ಸ್ಟಿಕ್ಕು, ಐಲೈನರು ಇಷ್ಟೇ. ಅದಕ್ಕಿಂತ ಜಾಸ್ತಿ ಗೊತ್ತಿದ್ರೆ ಬ್ಯೂಟಿಷಿಯನ್. ಆದ್ರೆ ಇದನ್ನ ಡೈಲಿ ಯೂಸ್ ಮಾಡಿದ್ರೆ ಏರ್ ಹಾಳಾಗ್ತೈತಂತೆ. ಈಗ ನೋಡಕ್ಕೆ ಜುಲ್ ಜುಲ್ ತರ ಕಾಣಿಸ್ತಾ ಇದೀನಿ. ಆಮೇಲೆ ಸ್ಟ್ರೈಟ್ ಹೇರ್ ಸಕ್ಕತ್ತಾಗಿ ಕಾಣಿಸ್ತೈತೆ. ಅದಕ್ಕೆ ಮೊನ್ನೆ ಪಾರ್ಕ್ ವಿಡಿಯೋದಲ್ಲಿ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಿದ್ ನಾನು.
ಆಮೇಲೆ ಸಿಗ್ತೀನಿ ಎಲ್ಲ ರೆಡಿ ಆದಮೇಲೆ.
ಓಕೆ ಫ್ರೆಂಡ್ಸ್, ರೆಡಿ ಆದ್ಮೇಲೆ ಸಿಗ್ತೀನಿ.
A few moments later.
Final ಆಗಿ ಹಿಂಗ್ ಬರ್ತಿದೆ ಫ್ರೆಂಡ್ಸ್, ಹಿಂಗ್ ಬಂದಿದೆ. ಸ್ಟ್ರೈಟ್ ಹೇರ್ ಆಗೋಯ್ತು, ಕರ್ಲಿ ಹೇರ್ ಎಲ್ಲ. ಇದು ಜಾಸ್ತಿ ದಿನ ಇರಲ್ಲ ಫ್ರೆಂಡ್ಸ್, ತಲೆ ಸ್ನಾನ ಮಾಡ್ಕೋವರೆಗೂ ಮಾತ್ರ ಹಿಂಗಿರ್ತೈತೆ. ಆಮೇಲೆ ಮತ್ತೆ ಮಾಮೂಲಿ ಏರೇ ಆಗ್ಬಿಡ್ತೈತೆ. ನಾವು ಅರ್ಜೆಂಟಾಗಿ ಎಲ್ಲಾದ್ರೂ ಹೋಗ್ಬೇಕಂದ್ರೆ ಸ್ಟ್ರೈಟ್ನಿಂಗ್ ಅದೆಲ್ಲ ಸ್ವಲ್ಪ ಟೈಮ್ ತಗೊಳ್ತೈತಲ್ಲ, ಇದು ಬೆಸ್ಟ್ ಅಂತ ಅನ್ನಿಸ್ತೈತೆ. ಹೇರ್ ಸೆಟ್ಟಿಂಗ್ ಮಾಡ್ಕೊಂಡು ಹೋಗ್ತಾ ಇರೋದೆ ಚೆನ್ನಾಗಿ ಕಾಣಿಸ್ತೈತೆ. ಮತ್ತೆ ಇದೇ hairstyle ಅಲ್ಲೇ ಶಿವಾಗೆ ಸರ್ಪ್ರೈಸ್ ಕೊಡ್ಬೇಕು ಅಂತಿದ್ದೀನಿ ಫ್ರೆಂಡ್ಸ್. ರಿಯಾಕ್ಷನ್ ನೋಡೋಣ ಹೆಂಗಿರ್ತೈತೆ ಅಂತ. ಈಗ ಹೊರಡೋಣ. ಗಂಡು ಮುತ್ತೈದೆ ತರ ಇವನು ಅರ್ಶಿನ ಕುಂಕುಮ ಕೊಡ್ತಾನೆ.
ನನ್ನ ರಕ್ತ ಕುದಿಯುತ್ತಿದೆ, ಆಕ್ರೋಶ ಉಕ್ಕುತ್ತಿದೆ.
ನಾಳೆ ದಿವಸ ಹೆಂಡತಿ ಮನೆಗೆ ಹೋದ್ಮೇಲೆ ನಮ್ಮಪ್ಪ ಡೈಲಾಗ್ ಬರಬಾರ್ದಲ್ಲ, ನಮ್ಮಮ್ಮ ಮನೇಲೇ ನಾನು ಮಾಡಿಲ್ಲ, ನಿನಗೆ ಮಾಡ್ಲೇನೆ ಅಂತ ಹೇಳ್ಬಾರ್ದು.
ಹಾಂ, ಕರೆಕ್ಟು.
ಅದಕ್ಕೆ ಕಳ್ಸೋದು.
ಅದನ್ನ ಕಟ್ ಮಾಡಿಬಿಡಿ, ಕಟ್.
ಯಾಕೆ ಮನೆ ಮರದಿ ಹೋಗ್ತೈತೆ ಅಂತನಾ? ಅಂದರೆ ಫ್ಯೂಚರ್ ನಿನ್ನ ಹೆಂಡತಿ ಗೊತ್ತಾಗ್ತೈತೆ. ಅಕಸ್ಮಾತ್ ಆ ಹುಡುಗಿ ಚಿಕ್ಕ ಹುಡುಗಿ ಇವಾಗ ನೋಡ್ತಾ ಇದ್ರೆ ವಿಡಿಯೋಸು. ವಿನ್ನಿ ಬಾಯ್
ಬಾಯ್ ಯಾಕೆ ಹೇಳ್ತಿದ್ಯಾ? ಎಲ್ಲೋಗ್ತಾ ಇದ್ಯಾ? ಇಲ್ಲೇ ಇರ್ತೀಯಲ್ಲ.
ನಾನು ಇವ್ರ ಜೊತೆ ಹೋಗ್ತೀನಿ, ನೀನಿಲ್ಲ ಒಬ್ಳೇ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದ್ದೀನಿ.
ಬಾಯ್ ಬಾಯ್ ಬಾಯ್. ನೆಕ್ಸ್ಟ್ ನಾನು ಬರೋಷ್ಟ್ರಲ್ಲಿ ನನ್ನ ಮರ್ತು ಬಿಟ್ಟಿರ್ತೈತೇನೋ ಇದು ಅಲ್ಲ, ಅಳ್ತೈತೆ.
ನೀವು ಹೋಗ್ತೀರಾ ಅಂತ.
ನಿಜವಾಗ್ಲೂ ಫೀಲ್ ಆಗೈತಾ?
ನಾನು ಅಷ್ಟೇ ಸೈಡ್ ಬಿಟ್ಟು ಸಡನ್ ಆಗಿ ಹೋಗ್ಬಿಟ್ರೆ.
ಅಳ್ಬೇಡ ಅಳ್ಬೇಡ, ಸಮಾಧಾನ ಮಾಡ್ಕೊ. ಅರ್ಜುನ್ ಇರ್ತಾನೆ ನಿನ್ ಜೊತೆ. ಸ್ನಾನ ಮಾಡಿಸ್ತೀರಾ ಈಗ?
ಗೊತ್ತಿಲ್ಲ.
ಸಮಾಧಾನ ಮಾಡು, ಹೋಗ್ಲಿ ಅವನಿಗೆ. ಎರಡು ಕಣ್ಣಲ್ಲಿ ಅಳ್ತಾವನೆ.
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರೆ?
ಸಂಜೆ ಒಂದು 5 ಗಂಟೆಗೆ ಹೊರಟೆ, ಬಿಸಿಲಿರಲ್ಲ ಆರಾಮಾಗಿ ಹೋಗ್ಬೋದು ಅಂತ ಅಂದ್ಬಿಟ್ಟು. ಆಮೇಲೆ ನಮ್ಮ ಅಕ್ಕ ದಾರಿನಲ್ಲಿ ಕೇಳಿದ್ರೆ ಏನಾದರೂ ತಗೊಳ್ತೀನಿ ಅಂತ. ನನಗೆ ಬಳೆ ಅಂದರೆ ಜಾಸ್ತಿ ಇಷ್ಟ, ಅದಕ್ಕೆ ಬಳೆನ ಕೇಳಿದೆ. ಇದರಲ್ಲಿ ನಾನು ಈ ಕಲರ್ ಹಾಕ್ಕೊಂಡೇ ಇರಲಿಲ್ಲ, ಅದಕ್ಕೆ ಆ ಕಲರ್ನ ತಗೊಂಡು ಆಮೇಲೆ ಹೊರಟ್ವಿ. ಅದು 1 ಡಜನ್ 150 ರೂಪಾಯಿ ಫ್ರೆಂಡ್ಸ್, 2 ಡಜನ್ ತಗೊಂಡೆ. ಇದು ಬನ್ನೇರ್ಘಟ್ಟ ರೋಡ್, ಅಲ್ಲಿ ಮೇಲೆ ಕಾಣಿಸ್ತಾ ಇರೋದೇ ದೇವಸ್ಥಾನ. ಅಲ್ಲಿಂದ ಹೋದರೆ ಸುವರ್ಣಮುಖಿ ಇರ್ತೈತೆ. ಹಿಂಗೆ ಬನ್ನೇರ್ಘಟ್ಟದ ಮೇಲೇ ಹೋಗಬೇಕು, ಮೇಲೆಲ್ಲ ಫ್ರೆಂಡ್ಸ್, ರೋಡಲ್ಲೇ ಹೋಗಬೇಕು. ಈ ಥರ ನನಗೆ ನಾನೇ ಹೀರೋಯಿನ್ ಅನ್ನೋ ಫೀಲ್ ತಗೊಂಡು ಹೊರಟೆ.
2,000 years later.
ಏನು ಮಾಡ್ತಾ ಇದೆ? ಅಯ್ಯಯ್ಯ,
ಆನಂದ ಪರಮಾನಂದ.
ಪ್ರದಕ್ಷಿಣೆ ಹಾಕ್ಬೇಡ ಬಾರೋ, ಎಲ್ಲೋ ಕಾಲೇ ಲೇಟ್ ಮಾಡ್ಕೊಂಡೆ ತೋರ್ಸಮ್ಮ.
ಹೌದು, ಅದೊಂದು ದೊಡ್ಡ ದುರಂತ ಕತೆ. ನಿನ್ ಮನೇಲಿ ಇರ್ಲಿಲ್ವಲ್ಲ, ಈ ವಿಷಯ ನಿನ್ಗೇನ್ ಗೊತ್ತಾಯ್ತು?
ಅಯ್ಯೋ, ಹ್ಞೂ ಸರಿ ನಡಿ ಹೋಗೋಣ. ಸರಿ ಬಾ ಹೋಗೋಣ ಮನೆಗೆ ಬಾ.
ನನ್ನ ಬಿಟ್ಟು ನೀನು ಇಷ್ಟು ದಿನ ಎಲ್ಲೋಗಿದ್ದೆ? ನಾನು ಎಷ್ಟು ಮಿಸ್ ಮಾಡ್ಕೊಂಡೆ ಗೊತ್ತಾ? I miss you so much.
ಏನೋ ಉರುಳು ಸೇವೆ ಎಲ್ಲ ಮಾಡ್ತಾ ಇದೀಯಾ? ಕಾಲೇಟ್ ಮಾಡ್ಕೊಂಡ? ಯಾವ ಕಾಲ್ ತೋರ್ಸಮ್ಮ. ಅಯ್ಯಯ್ಯೋ ಪಾಪ, ಮಗುನ್ ಕಚ್ಬಿಟ್ಟು ಹೋಗ್ಬಿಟ್ಟವಲ್ಲ ನಾಯಿಗಳು.
ನನ್ನ ಫ್ರೆಂಡ್ಸ್ ಅವರೆಲ್ಲ ನನ್ನ ಯಾಮರ್ಸಿ ಕಚ್ಬಿಟ್ರು, ಮೋಸ ಹೋದೆ.
ಬಾಗಿಲು ಗುಡ್ಸಕ್ಕಾಗಿಲ್ವಟ?
ನನ್ನೇನ್ ಮನೆ ಕೆಲಸದವ್ರು ಅನ್ಕೊಂಡಿದ್ಯಾ?
3 ದಿನದಿಂದ ಅಕ್ಕಿ ಕಸ ಇಟ್ಕೊಂಡಿದ್ದೀರಾ? ಮನೆ ಬಾಗ್ಲು ಹಿಂಗಿರ್ತೈತೆ ಅಂದಿದ್ರೆ ನಾನು ಅಲ್ಲೇ ಎದ್ಬಿಟ್ಟಿರೋ. ನೀ ನನ್ನ ಬಂದಿದ್ದಕ್ಕೆ ಭಯ ಆಗ್ತೈತೆ, ಯಾಕಾದ್ರೂ ಬನ್ನು ಅಂತ. ಬಂದ ತಕ್ಷಣ ಹೊಟ್ಟೆ ಹಸ್ಕೊಬಿಟ್ಟಿತ್ತಾ ಫ್ರೆಂಡ್ಸ್? ನಮ್ಮ ಅಕ್ಕ ಪಲಾವ್ ಬಾಕ್ಸ್ ಪ್ಯಾಕ್ ಮಾಡಿ ಕೊಟ್ಟಿದ್ರು. ಸದ್ಯ ಸುಸ್ತಾಗ್ಬಿಟ್ಟಿತ್ತು ನನಗೂನು. ಸಖತ್ತಾಗೈತಪ್ಪಿ, ನಿನ್ನ ಲೈಫಲ್ಲೇ ತಿಂದ್ರಲ್ಲ ಆ ಥರ ಟೇಸ್ಟ್ ಇತ್ತು. ಹಾಂ, ಅಲ್ಲೇ ಥರ ತುದಿನಲ್ಲಿ ತೆಗಿ, ಸ್ವಲ್ಪ ಆಚೆ ಹಾಕ್ಬಿಡು.
ಅಪ್ಪ ಫುಲ್ ಸುಸ್ತಾಗ್ಬಿಡ್ತು ಫ್ರೆಂಡ್ಸ್. ಏನೋ ಗೊತ್ತಿಲ್ಲ, ಗಂಡ ಹಸ್ಕೊಂಡೈತೆ ಹೋಗ್ಬೇಕು ಅಂತ ಅನ್ಕೊಂಡೆ, ಬಂದ್ಮೇಲೆ ಯಾಕಾರ ಬನ್ನು ಇನ್ನೊಂದೆರಡು ದಿನ ಇರ್ಬೋದಾಗಿತ್ತು ಅಂತ ಅನ್ನಿಸ್ತೈತೆ. ಆರಾಮಾಗಿತ್ತು, 3 ದಿನ ಹೋಗಿದ್ದೆ ಗೊತ್ತಾಗಿಲ್ಲ, 3 ನಿಮಿಷ ಥರ ಕಳೆದೋಯ್ತು. ನನ್ನ hairstyle ಹಂಗೆ ಇದೆ. ಶಿವಾಗ ಚೆನ್ನಾಗೈತಂತೆ ಫ್ರೆಂಡ್ಸ್. ಏ ಚೆನ್ನಾಗೈತೆ, ಕಂಡಿಡಿಯೋಕ್ಕೆ ಆಗಲ್ಲ ಅಂತಂತು.
ಭ್ರಮೆ.
ಹೆಂಗಿದೆ ಟೇಸ್ಟು? ಸೂಪರ್ ಅಲ್ಲ?
ಸೂಪರ್.
ಸ್ಮೆಲ್ ನಂಗೆ ಸಖತ್ ಇಷ್ಟ ಆಯಿತು. ಹೆಲೋ ಬ್ಲ್ಯಾಕ್ ಮ್ಯಾನ್, ನಮ್ಮ ಟಾಮನ್ ಯಾರೋ ಕಚ್ಚಿದ್ದಾರೆ, ನೋಡ್ಕೊಳಕ್ಕಾಗ್ಲಿಲ್ವೇನೋ?
ಯಾರವನು ನನ್ನ ಕುಚುಕ ಮೇಲೆ ಕೈ ಇಟ್ಟವನು? ಅವನ ಹೆಸರು ಹೇಳು, ಈಗಲೇ ಮರ್ಡರ್ ಮಾಡ್ಬಿಡ್ತೀನಿ.
ನಮ್ಮ ಟಾಮನ್ ಯಾಕೆ ನೋಡ್ಕೊಂಡಿಲ್ಲ ಅಷ್ಟೇಳು.
ನಾನು ಇಲ್ದಿರೋ ಟೈಮಲ್ಲಿ ನನ್ನ ಫ್ರೆಂಡ್ ಮೇಲೆ ಕೈ ಇಟ್ಟವ್ರೆ, ಅವ್ರು ಯಾರಂತ ಗೊತ್ತಾಗ್ಬೇಕು.
Okay okay okay, cool cool cool. ಇವನು ಮಿಸ್ ಮಾಡ್ಕೊಂಡಿದ್ದ ತುಂಬ. ಓಕೆ ಫ್ರೆಂಡ್ಸ್, ಶಿವ ಮನೆ ಒಳಗೈತೆ. ಅಂದರೆ ಅರ್ಜೆಂಟಲ್ಲಿ ನಾನು ಬರೋ ಗ್ಯಾಪಲ್ಲಿ ಒಂದು ಹವಾಂತರ ಸಹ ಮಾಡ್ಕೊಬಂದೆ, ಮೂಗು ಬಟ್ಟು ಮುರಿದು ಹಾಕೊಬಂದೆ ಫ್ರೆಂಡ್ಸ್. ನನಗೆ ಹೆಮ್ಮೆ ಆಗ್ತೈತೆ, ಯಾಕಂದರೆ 3 ತಿಂಗಳಿಗೆ 2 ತಿಂಗಳಿಗೆಲ್ಲ ಮುರಿದಾಕೋತಾ ಇದೆ. ಇವತ್ತು ಹತ್ತತ್ರ ಒಂದು ವರ್ಷ 1.5 ವರ್ಷ ಗಂಟ ಮುರಿದಾಕೊಂಡಿಲ್ಲ, ಈಗ ಮುರಿದೈತೆ. ಸ್ವಲ್ಪ ಹೊರಟು ಫ್ರೆಂಡ್ಸ್ ಮೂಗು ಬಟ್ಟಲ್ಲಿ ನಾನು ಹಿಂಗೆಲ್ಲ ಸೋಪಾಗಿ ತೊಳೆಯೋದು ಅದು ಇದು ಮಾಡ್ತಾ ಇರ್ತೀನಿ. ಶಿವಾಗಿನ ಈ ಶಾಕಿಂಗ್ ವಿಷಯನ ಹೇಳಿಲ್ಲ, ಈಗ ಹೇಳಬೇಕು ಅಂತ ಅಂದ್ಕೊಂಡಿದ್ದೀನಿ. ಸ್ವಲ್ಪ ಇದು ಸರ್ಪ್ರೈಸ್ ಆ್ಯಂಡ್ ಶಾಕ್. ಒಳಗೆ ಬರೋದೆಲ್ಲ ಅಭ್ಯಾಸ ಮಾಡ್ಕೊಂಡಿದ್ದೀನಿ ನೀನು?
ಹೌದು, ಖಾಲಿ ಇಟ್ಟದಾಗಿಂದ ನಾನು ಮನೆ ಒಳಗನೆ ಮಲ್ಕೊಳ್ತಾ ಇರೋದು.
ಅಂದರೆ ನಾನು ಇಲ್ದೇದಾಗ ಭಯ ಆಗ್ತಿದೆ ಅಂದ್ಬಿಟ್ಟು ಅಮ್ಮನ ಮನೆ ಒಳಗೆ ಬಿಟ್ಕೊಂಡಿದ್ದ.
ಕಚ್ಚಾಕ್ಬಿಡ್ತಾವೆ, ಕರ್ಕೊಂಡೋಗ್ತವೆ ಕಚ್ಚ.
ಯಾರಿಗ ಆವಾಜ್ ಆಗ್ತಾವನೆ? ಅವನ ಕಚ್ಚಿದ್ದಮ್ಮ ನಿನ್ನ?
ಅವನಲ್ಲ, ಆದ್ರೂ ನೀನಿದ್ಯ ಅನ್ಬಿಟ್ಟು ಅವನ ಮೇಲೇನೂ ಆವಾಜ್ ಆಗ್ತಾ ಇದ್ದೀನಿ. ನಮ್ಮ ಫ್ರೆಂಡ್ಶಿಪ್ಗೆ ಇಷ್ಟೇನಾ ಬೆಲೆ?
ನಮ್ಮ ಟಾಮನ್ ಕಚ್ಬೇಕಾದ್ರೆ ನೋಡ್ಕೊಂಡಿಲ್ಲ ಇವನು. ಅಪ್ಪ, ನನ್ನ ಫೇಸಲ್ಲಿ ಏನಾದರೂ ಚೇಂಜಸ್ ಕಾಣ್ತಿದ್ಯಾ?
ಚೆನ್ನಾಗಿದೆಯಪ್ಪ.
ಚೆನ್ನಾಗಿದ್ದೀನಾ? ಡೀಪಾಗಿ ಡಿಸ್ಕಸ್ ಮಾಡಿ ನೋಡು, ಡೀಪಾಗಿ ಝೂಮಲ್ಲಿ ನೋಡು, ಏನಾದರೂ changes, any changes in my face?
changes ಇದೆ, ಚೆನ್ನಾಗಿದೆ ಬಿಡ,
ಚೇಂಜಸ್ ನೋಡಪ್ಪಿ.
ಚೆನ್ನಾಗಿದೆ. ಕೂದಲೇ ನಾವು ಮಾಡ್ಕೊಂಡಿದ್ದೆ.
ಕೂದಲು ಏನೋ ಮಾಡ್ಕೊಂಡಿದ್ದೀನಾ? ಏನು ಚೇಂಜಸ್ ಕಾಣಿಸ್ತಾ ಇಲ್ಲ ನನ್ನ ಮುಖದಲ್ಲಿ ನೋಡು.
ಬೆಳ್ಳಗಿದ್ದೆ,
ಬೆಳ್ಳಗಿದ್ದೀನಾ? ಆಮೇಲೆ ನೈಸ್ ಆಗಿದ್ದೀನಿ.
ನೈಸಾಗಿದ್ದೆ.
ನಾಳೆಯಿಂದ ಆಲ್ರೆಡಿ ಪಿಂಪಲ್ಸ್ ಸ್ಟಾರ್ಟ್ ಆಗ್ತವೆ ಬಿಡು. ಚೆನ್ನಾಗ್ತಿದ್ದೀನಿ ಫ್ರೆಂಡ್ಸ್, ಸಿಕ್ಕಿದ್ದಲ್ಲ ವೀಡಿಯೋ ಮಾಡೋಕೆ ಸಹ ಗ್ಯಾಪ್ ಇಲ್ಲ ಹಂಗೆ. ಮೈ ಗಾಡ್, ಲೈಫ್ ಲಾಂಗ್ ಹಂಗೆ ಇದ್ರೆ ಸೂಪರ್ ಆಗಿರ್ತೈತೆ. ಚೇಂಜಸ್ ನೋಡ್ಕೋ, ಚೇಂಜಸ್.
ಏನು ಸಾಹೇಬ್ರು ಮಾಡ್ಕೊಂಡಿದ್ದೆ, ಮಕ್ಕಳೇನೋ ಫೇಸ್ ಗೀಸ್ ವಾಶ್ ಮಾಡ್ಕೊಂಡಿದ್ದೆ ಅಷ್ಟೇ.
ಪೇಸ್ ಗೀಸ್ ವಾಸು, ಪೇಸ್ ಗೀಸು ವಾಸ್ ಮಾಡ್ಕೊಂಡಿದ್ದೀನಿ ಅಂತೆ. ಮನೆ ಈ ಮುಖನೇ ತೊಳೆಯಲ್ಲ ನಾನು ಅಂತ.
ಇನ್ನೇನು ಬೆಳ್ಳಗೆ ಆಗಿದೆ.
ಬೆಳ್ಳಗಾಗಿದ್ದೀನ? ಏನೋ ಕಮ್ಮಿ ಆಗಿರ್ಬೇಕಲ್ಲ.
ಏನು ಕಮ್ಮಿ ಆಯಿತು?
ಡೀಪಾಗಿ ನನ್ನ ಮುಖದಲ್ಲಿ ಏನೋ ಒಂದು ಇಂಪಾರ್ಟೆಂಟ್ ವಸ್ತು ಇಲ್ಲ ನೋಡು.
ಮೂಗ್ಬಟ್ಟು ಆಯಿತು.
ಕಟ್ಟಾಯಿತು, ಎತ್ಕೊಬಂದಿದ್ದೀನಿ.
ಹ್ಞೂ, ಎಷ್ಟು ಮೂಗು ಏನು ನಿನಗೆ?
ಅಪ್ಪಿ 1.5 ವರ್ಷ ಬಾಳಿಕೆ ಬರ್ಸಿದ್ದೀನಿ ಅಂದರೆ ನಾನು ಗ್ರೇಟು.
ಒಂದು ವರ್ಷನ
3 ತಿಂಗಳಿಗೆ ಮುರಿದು ಹಾಕೋತಾ ಇದ್ದೆ.
ಸರಿ ನೋಡಬಿಡು.
ಹಳೆ ಪಳೆವೆಲ್ಲ ಹಾಕ್ಬಿಟ್ಟು ನಾಳೆ ತಂದ್ಬಿಡುವ, ಇಲ್ಲಾಂದ್ರೆ ಕುಡ್ಕೊಬಿಡ್ತದೆ. ಕ್ಯಾಮ್ರಾ ಕಟ್ ಮಾಡಿದ್ಮೇಲೆ ಆಮೇಲೆ ಬೈಗಿ ಬೇಡ. ಅದು ಅನ್ಎಕ್ಸ್ಪೆಕ್ಟೆಡ್ ಆಗಿ ಮುಖ ತೊಳೆ ಗ್ಯಾಪಲ್ಲಿ ಮುಖ ತೊಳಿತಾರೆ, ತೊಳೆ ಥರ ತೊಳಿಬೇಕು. ಎಮ್ಮೆ ಮೈ ಉಜ್ಜೋ ಥರ ನಾನು ಉಜ್ಜುತ್ತಾ ಇದೆ.
ಥು, ನಿನ್ ಜನ್ಮಕ್ಕೆ ಹೋಗು.
ಪಟಕ್ ಅಂತ ಬೆಂಡಾಯಿತು, ಕಟ್ಟಾಯಿತು ಅಷ್ಟೇ. So simple. ಮೂಗ್ ಬಟ್ಟೆಗಳು ಬಾಳಿಕೆ ಬರ.
ಹ್ಞೂ ಸರಿ.
ರಿಂಗ್ ತಗೊಬಿಡೋಣ, ನಮ್ಮ ಫ್ರೆಂಡ್ಸ್ ಹೋಗಿತಾರೇನೋ. ರಿಂಗ್ ತಗೊಬಿಡ ಫ್ರೆಂಡ್ಸ್. ಈ ಸಲ ಕಮೆಂಟ್ ಮಾಡಿ ಫ್ರೆಂಡ್ಸ್, ನಾನೇನು ತಗೋಬೇಕು ಅಂತ. ನನ್ನ ಮುಖಕ್ಕೆ ಏನು ಚೆನ್ನಾಗಿ ಕಾಣಿಸ್ತಿದೆ. ಓಕೆನಾ? ಅಡುಗೆ
ಅಡುಗೆ ಬೇಡ ಬಿಡು.
ಏನು ಬೇಡ, ಪಲಾವ್ ಜಾಸ್ತಿ ಕೊಟ್ಟು ಕಳಿಸಿತ್ತಲ್ಲ ಫ್ರೆಂಡ್ಸ್, ಅದನ್ನೇ ತಿಂದ್ವಿ. ಸೂಪರ್ ಡೂಪರ್ ಆಗಿತ್ತು. ಇವಾಗ ಮುಖ ತೊಳ್ಕೊಂಡು ಒಂದು ಸ್ವಲ್ಪ ಕ್ಯಾರೆಟ್ ಆಯಿಲ್ ಹಚ್ಕೊಂಡು ಚೆನ್ನಾಗಿ ನಿದ್ದೆ ಮಾಡಿಬಿಟ್ರೆ ಬೆಳಗ್ಗೆ ಎದ್ದೊಳ್ತೀನಿ. ಓಕೆ ಫ್ರೆಂಡ್ಸ್, ನಾಳೆಯಿಂದ ವೀಡಿಯೋ ಕಂಟಿನ್ಯೂ ಮಾಡೋಣ. ಇವತ್ತು ಸ್ವಲ್ಪ ಸುಸ್ತಾಗ್ತೈತೆ.